ನಮಸ್ತೆ friends, welcome back to my channel. Friends, ನಾನಿವತ್ತು ಇಷ್ಟು ನಮ್ಮ ಓಲ್ಡ್ ಮೆಮರೀಸಿಂದ ಒಂದೊಂದು ಹೇಳ್ತಾ ಇದ್ದೆ ಅಲ್ವಾ. ಇವತ್ತು ನಾನು ಹಾಗೆ ನಮ್ಮ ಓಲ್ಡ್ ಮೆಮೊರಿಲಿ ಇನ್ನೊಂದು ನಾನು ಒಂದು ಆ್ಯಡ್ ಮಾಡ್ತಾಯಿದ್ದೀನಿ. ಅದೇನು ಗೊತ್ತಾ? ನಾವೆಲ್ಲ ಚಿಕ್ಕವರಿರುವಾಗ, ಈ ಇತ್ತೀಚೆಗೆ ಕಡಿಮೆ ಆಗಿದೆ ಅಥವಾ ಕೆಲವೊಂದು ಊರಲ್ಲಿ ಇರಬಹುದು, ಆಲೆಮನೆ, ಕಬ್ಬಿನ ಆಲೆಮನೆ ಎಷ್ಟೋ ಕಡೆ ಇದೆ, ಆದರೆ ಈಗ ಮೊದಲಿನಷ್ಟು ಎಲ್ಲೂ ಕಾಣಿಸ್ತಾ ಇಲ್ಲ. ಆಲೆಮನೆ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಿ. ಕಬ್ಬಿನ ಆಲೆಮನೆ ಅಂದರೆ ಏನೋ ಒಂಥರ ಸಂಭ್ರಮ, ಸಡಗರ. ಅದು ಹೇಳಲಿಕ್ಕಾಗಲ್ಲ, ಅಷ್ಟೊಂದು ಖುಷಿ ಕೊಡುತ್ತೆ ಅದು. ನಾವೆಲ್ಲ ಚಿಕ್ಕವರಿರುವಾಗ ತುಂಬ ಕಬ್ಬಿನ ಆಲೆಮನೆಯನ್ನು ಎಂಜಾಯ್ ಮಾಡ್ತಿದ್ವಿ. ಆಲೆಮನೆ ಬಂತು ಅಂದರೆ ಎಲ್ಲ ಸ್ಕೂಲು, ಅಭ್ಯಾಸ, ಎಕ್ಸಾಮು ಯಾವುದೂ ಇಲ್ಲ, ಅಷ್ಟು ಒಂಥರ ಎಂಜಾಯ್ ಮಾಡ್ತಿದ್ವಿ ಆಲೆಮನೆನ. ನಮ್ಮ ಮನೇಲಿ ಆ್ಯಕ್ಚುಲಿ ನನ್ನ ತಂದೆ ಅಂದರೆ ನಮ್ಮ ತಂದೆ ದೊಡ್ಡಪ್ಪ ಇಬ್ಬರೇ ಇರ್ತಿದ್ದರು. ಅವ್ರ ಹತ್ರ ಅಷ್ಟೊಂದು ಆಗ್ತಾ ಇರಲಿಲ್ಲ, ಯಾಕೆಂದರೆ ಅವರಿಗೆ ಹುಷಾರಿರಲಿಲ್ಲ, ಮಧ್ಯ ಆಪ್ರೇಷನೆಲ್ಲ ಆಗಿತ್ತು. ಸೊ ಅವರು ಆಲೆಮನೆ ಅಂದರೆ ಕಬ್ಬೆಲ್ಲ ಹಾಕ್ತಾ ಇರಲಿಲ್ಲ, ಯಾಕೆಂದರೆ ಕಬ್ಬು ಹಾಕಲಿಕ್ಕೆ ತುಂಬ ಜನ ಕೆಲಸಕ್ಕೆ ಬೇಕಾಗುತ್ತೆ. ಅದು ಒಬ್ಬರು ಇಬ್ಬರು ಎಲ್ಲ ಇದ್ದರೆ ಆಗಲ್ಲ, ಮನೇಲಿ ಜನ ಇರಬೇಕು, ಕೆಲಸದವ್ರು ಯಾರು ಇರಬೇಕು, ಒಟ್ಟು ಹೀಗೆ ಜಾಸ್ತಿ ಜನ ಬೇಕಾಗುತ್ತೆ. ಕಬ್ಬಿನ ಕೆಲಸ ತುಂಬ ಕಷ್ಟದ ಕೆಲಸ, ಅದನ್ನು ಮೇಂಟೈನ್ ಮಾಡೋದು. ಸೊ ನಮ್ಮ ಅಜ್ಜನ ಅಣ್ಣನ ಮನೆ ಅಂದರೆ, ಅಣ್ಣ ಅಂದರೆ ನಮ್ಮ ಅಜ್ಜನ ಅಣ್ಣ, ಅವ್ರ ಮನೆಯಲ್ಲಿ ಎಲ್ಲ ಬೇರೆ ಆಗಿದ್ದರು. ನಮ್ಮ ದೊಡ್ಡಜ್ಜನ ಮನೇಲಿ ಅಲ್ಲಿ ಒಂದೇ ನಮ್ಮದು ಪಕ್ಕ ಮನೆ ಪಕ್ಕನೇ ದೊಡ್ಡ ಅವ್ರ ಮನೆ, ದೊಡ್ಡ ಫ್ಯಾಮಿಲಿ ಇತ್ತು. ಅವ್ರ ಮನೇಲಿ ಕಬ್ಬನ್ನು ಹಾಕ್ತಿದ್ರು. ಒಂದು 15 ದಿನ ಆಲೆ ಮನೆ ಆಗ್ತಿತ್ತು. ಇಷ್ಟೇ ಎಂಜಾಯ್ ಮಾಡ್ತಿದ್ವಿ. ಅದು ನಮ್ಮ ಮನೆಯೇ ಅಂದ್ಕೊಂಡು ನಾವು ಆಲೆ ಮನೆನೇ ಎಂಜಾಯ್ ಮಾಡ್ತಿದ್ವಿ. ಅಂದರೆ ನಮ್ಮ ದೊಡ್ಡಪ್ಪನ ಮನೆ ಅಥವಾ ಅಜ್ಜ ದೊಡ್ಡಜ್ಜನ ಮನೆ ಅದು ಹಾಗೆಲ್ಲ ಇರಲಿಲ್ಲ, ಎಲ್ಲರೂ ಒಂದೇ ಫ್ಯಾಮಿಲಿ ಥರ ಇರ್ತಿದ್ವಿ. ನಾವು ಪ್ರತಿದಿನ ಎಷ್ಟು ಎಂಜಾಯ್ ಮಾಡ್ತಿದ್ವಿ. ಕಬ್ಬಿನ ಆಲೆ ಮನೆ ಅಂದರೆ ಕೇಳಬೇಕಾ, ವೆರೈಟಿ ವೆರೈಟಿ ಕಬ್ಬಿನ ಹಾಲು, ನಿಂಬು ಕಬ್ಬಿನ ಹಾಲು ಅಂದರೆ ನಿಂಬೆಹಣ್ಣು ಹಾಕಿ ಮಾಡಿರೋದು, ಮಸಾಲೆ ಕಬ್ಬಿನ ಹಾಲು, ಶುಂಠಿ ಕಬ್ಬಿನ ಹಾಲು, ಹೀಗೆ ವೆರೈಟಿ ವೆರೈಟಿ ಕಬ್ಬಿನ ಹಾಲನ್ನೆಲ್ಲ ನೀವು ಕುಡ್ದಿರ್ಬೋದು. ಎಷ್ಟು ಚೆನ್ನಾಗಿರ್ತಿತ್ತು ಅದು. ಇಂಥ ಡಿಸೆಂಬರ್ ಜನವರಿ ತಿಂಗಳಲ್ಲಿ ಚಳಿಗಾಲದಲ್ಲೇ ಬರ್ತಿತ್ತು. ಸಂಜೆ ನಾವು ಸ್ಕೂಲಿಂದ 5, 5:30ಗೆ ಬಂದ್ವಿ ಅಂದರೆ ಆಲೆ ಮನೆಯಲ್ಲೇ ಇರ್ತಿದ್ವಿ. 7:30 8 ಗಂಟೆ ಆದರೂ ಮನೆಗೆ ಬರ್ತಾ ಇರಲಿಲ್ಲ ಯಾರು. ಆಮೇಲೆ 4:30ಗೆಲ್ಲ ಅದು ಏನು ಇನ್ನೊಂದಂದರೆ, ಈಗಿನ ಕಾಲದಲ್ಲಿ ಕಬ್ಬಿನ ಆಲೆ ಮನೆ ಇತ್ತು ಅಂದ್ರೂ ಆವಾಗ ಹೆಂಗಿರ್ತಿತ್ತು ಅಂದರೆ, ಕಬ್ಬು ಹೀಗೆ ಮಷಿನ್ ಇರ್ತಾ ಇರಲಿಲ್ಲ. ಮಷಿನ್ ಅಂದರೆ ಕೋಣನ ಕಟ್ಟಿ, ಎರಡು ದೊಡ್ಡ ದೊಡ್ಡ ಕೋಣನ ಗಾಣ ಅಂತ ಹೇಳ್ತಾರೆ, ಸುತ್ತಿರ್ಗಿಸೋದು, ಗಾಣ ಸುತ್ತಿರ್ಗೋದು. ದೊಡ್ಡ ಒಂದು ಬಯಲಿನಲ್ಲಿ ಆ ಥರ ಕಟ್ಟಿ ಆಮೇಲೆ ಅದನ್ನು ಹೊಡ್ಕೊಂಡು ಹೋಗೋನು ಒಬ್ಬರು ಇರ್ತಾನೆ, ಕೋಣನ ಹೊಡ್ಕೊಂಡು ಹೋಗೋನು, ಗಾಣ ಕಟ್ಟೋದು ಅಂತ ಹೇಳ್ತಿದ್ರು. ಕೆಳಗೆ ಮಷಿನ್ನಿಗೆ ಒಬ್ಬರು ಕಬ್ಬನ್ನು ಕೊಡೋರು, ಮನೆ ಮನೆ ಮಂದಿಯಲ್ಲಿ ಒಬ್ಬರು ಯಾರಾದರೂ ಕುತ್ಕೊಂಡು ಕಬ್ಬಿನ ಹಾಲಿಗೆ ಆ ಮಷಿನ್ನಿಗೆ ಕೊಡೋರು. ಅದು ಸುತ್ತಿರ್ತಾ ಇರುತ್ತೆ ಕೋಣಂದು ಆ ಗಾಣ.
ಎಷ್ಟು ಚೆನ್ನಾಗಿರ್ತಿತ್ತು. ನಮ್ಮ ಮನೆಯಲ್ಲಿ ಎಲ್ಲರೂ ಗಂಡು ಮಕ್ಕಳೆಲ್ಲ ಇರ್ತಾರಲ್ವ, ಅವರಿಗೆ ಕೋಣನ ಓಡಿಸೋದು ಒಂಥರ ಹುಚ್ಚು. ಅವರೆಲ್ಲ ಸ್ಕೂಲಿಂದ ಬಂದ ಕೂಡಲೇ ಅದು ಎಷ್ಟೋ ದಿನ ಸ್ಕೂಲ್ ರಜೆನೇ ಮಾಡಿಬಿಡ್ತಿದ್ರು. ಒಂಥರ ಮಜಾ ಆಗ್ತಿತ್ತು. 4:30ಯಿಂದ ಕೋಣನ ಕಟ್ಟಿದರೆ ಸಂಜೆ 7 ಗಂಟೆ ತನಕನೂ. ಮತ್ತು ಎಲ್ಲದಕ್ಕಿಂತನೂ ಜಾಸ್ತಿ ಕಬ್ಬಿನ ಆಲೆಮನೆ ಅಂದರೆ 15 ದಿನ ಹೆಂಗಸರಿಗಂತೂ ಇಷ್ಟು ಕೆಲಸ, ಗಂಡಸರಿಗಂತೂ ಕಬ್ಬಿನ ಕೆಲಸ ಇದ್ದೇ ಇರುತ್ತೆ. ಕಬ್ಬು ಕಡಿಯೋದು, ಆಮೇಲೆ ಅದನ್ನು ಹೊರೆ ಕಟ್ಕೊಂಡು ಕಟ್ಕೊಂಡು ಬರೋದು, ಈ ಥರ ಎಲ್ಲ ಮಾಡೋದು, ಕಬ್ಬನ್ನು ಕ್ಲೀನ್ ಮಾಡಿ ಗಾಣಕ್ಕೆ ಕೊಡೋದು, ಇದೆಲ್ಲ ಇರುತ್ತೆ. ಹೆಂಗಸರಿಗೆ ಎಷ್ಟು ಹೆಂಗಸರಿದ್ರೂ ಕಡಿಮೆ. ಕಬ್ಬಿನ ಹಾಲು ಬಂದವರಿಗೆಲ್ಲ ಕೊಡೋದು. ಎಲ್ಲಕ್ಕಿಂತ ಜಾಸ್ತಿ ವೆರೈಟಿ ಪ್ರತಿದಿನ ಯಾರಾದರೂ ನೆಂಟರು ಅಂದರೆ ನೆಂಟರು ಎಲ್ಲ ನೆಂಟರಿಷ್ಟ್ರಿಗೂ ಕರೆಯೋದು, ಸಂಬಂಧಿಕರಿಗೆಲ್ಲ ಕರೆಯೋದು, ಬರೋದು. ಅವರೆಲ್ಲ ಪ್ರತಿದಿನ ಗೆಸ್ಟ್ ಮನೇಲಿ ಏನಿಲ್ಲ ಅಂದರೂ ಎಕ್ಸ್ಟ್ರಾ ಒಂದು 10-15 ಜನ ಆದರೂ ಪ್ರತಿದಿನ ಊಟಕ್ಕೆ ಜನ ಇದ್ದೇ ಇರ್ತಾರೆ. ಸುತ್ತಮುತ್ತಲಿನ ಹಳ್ಳಿಯವರು, ಸುತ್ತಮುತ್ತಲಿನ ಊರಿನವರೆಲ್ಲ ಕಬ್ಬಿನ ಆಲೆ ಮನೆಗೆ ಬಂದು ಹಾಲು ಕುಡಿಯೋದಕ್ಕೆ ಅಂತ ಬರ್ತಾರೆ, ಕರೀತಾರೆ ಅವರಿಗೆ. ಅದೊಂದು ಪದ್ಧತಿ ಎಲ್ಲ ನಮ್ಮ ಕಡೆ ಇರುತ್ತೆ, ಆಲ್ಮೋಸ್ಟ್ ಎಲ್ಲ ಕಡೆ ಇರ್ಬೋದು, ನಂಗೆ ಗೊತ್ತಿಲ್ಲ. ಆದರೆ ನಮ್ಮೂರ ಕಡೆ ಅಂದರೆ ನಮ್ಮ ಆ ಕಡೆ ಎಲ್ಲ ಹಾಗೆ ಇರುತ್ತೆ. ಎಲ್ಲರನ್ನೂ ಕರೆಯೋದು, ಕಬ್ಬಿನ ಆಲೆ ಇದೆ ಬನ್ನಿ ಅಂತ. ಅವರೆಲ್ಲ ಬಂದು ಕಬ್ಬನ್ನು ತಗೊಂಡು ಹೋಗೋದು, ಅವರಿಗೆಲ್ಲ ಕೊಟ್ಟು ಕಳಿಸ್ತಾರೆ. ಪ್ರತಿಯೊಬ್ಬರ ಮನೆಯಲ್ಲೂ ಹೀಗೆ ಇರುತ್ತೆ. ಈಗ ಒಬ್ಬರ ಮನೆಯಲ್ಲಿ ಅಂತಲ್ಲ, ಎಲ್ಲರ ಮನೆಯಲ್ಲೂ ಹೀಗೆ. ಆಮೇಲೆ ಕಬ್ಬಿನ ಹಾಲು ವೆರೈಟಿ ಹಾಲು ಮಾಡ್ತಾರೆ, ಅದನ್ನು ಕುಡಿಯೋದು. ಆಮೇಲೆ ಮಸಾಲೆ ಮಂಡಕ್ಕಿ ಅಂತ ಮಾಡ್ತಾರೆ. ಮಂಡಕ್ಕಿ ಮಸಾಲೆ ಆಯಿತು, ಖಾರದ ಮಂಡಕ್ಕಿ ಆಯಿತು, ಈರುಳ್ಳಿ ಹೆಚ್ಚು ಏನೇನೋ ವೆರೈಟಿ ವೆರೈಟಿ ಮಂಡಕ್ಕಿಗೆ ವೆರೈಟಿ ವೆರೈಟಿ ಅದೊಂದಾಯಿತು. ಮಿರ್ಚಿ ಬಜ್ಜೆ ಪ್ರತಿದಿನ ಇರುತ್ತೆ. ಹೆಂಗಸರಿಗಂತೂ ದಿನ ಎಕ್ಸ್ಟ್ರಾ ಎಷ್ಟು ಕೆಲಸ ಆಗುತ್ತೆ. ನೆಂಟರು ಬರ್ತಾರೆ, ಇರ್ತಾರೆ, ರಾತ್ರಿ ಎಲ್ಲ ಇರ್ತಾರೆ. ಅದು ಒಂದು. ಮತ್ತು ಊರವರೆಲ್ಲ ಬಂದು ಹಾಲನ್ನು ಅವ್ರಿಗೆ ಕುಡಿಲಿಕ್ಕೆ ಅಂತಲೇ ಕೊಡೋದು, ಆಮೇಲೆ ತೊಗೊಂಡು ಹೋಗ್ತಾರೆ. ಪ್ರತಿಯೊಬ್ಬರಿಗೂ ಹಾಲನ್ನು ಕೊಟ್ಟು ಕಳಿಸೋದು, ಕಬ್ಬನ್ನು ಕೊಟ್ಟು ಕಳಿಸೋದು. ಜೊತೆಯಲ್ಲಿ ಒಂದು ಎರಡು ಕಬ್ಬು ಎಷ್ಟೇ ಜನ ಬರಲಿ, ಮನೇಲಿ ಒಬ್ಬರು ಇಬ್ಬರು ಅಂತಲ್ಲ, ಯಾರು ಬಂದ್ರೂ ಅದು ಒಂದು ಪದ್ಧತಿ. ಹಾಗೆ ಖಾಲಿ ಕೈಯಲ್ಲಿ ಕೊಡಲ್ಲ, ಕೊಟ್ಟು ಕಳಿಸಲ್ಲ. ಅವ್ರಿಗೆ ಕಬ್ಬನ್ನು ಕೊಟ್ಟು ಕಳಿಸೋದು ಒಂದು, ಹಾಲನ್ನು ಒಂದು ಏನಾದರೂ ತಂದಿರ್ತಾರೆ ಮನೆಯಿಂದ, ಆ ಕ್ಯಾನು ಒಂದೊಂದು 2-3 ಲೀಟ್ರ್ ಕ್ಯಾನೇ ತೊಗೊಂಡು ಹೋಗೋದು. ಈಗ ನಾವು ಬೇರೆಯವ್ರ ಮನೆ ಕಬ್ಬಿನ ಹಾಲು ಮನೆಗೆ ಹೋದರೂ ಹಾಗೆ ಮಾಡೋದು, ನಮ್ಮ ಮನೆಗೆ ಬಂದರೂ ಹಾಗೆ ಮಾಡೋದು. ಹೀಗೆ ನಾವೆಲ್ಲ ಕಬ್ಬಿನ ಹಾಲು ಕೊಡಲಿಕ್ಕೆ ಅಂತ ಇರ್ತಿದ್ವಿ. ನಮಗೂ ದೊಡ್ಡ ಚಪ್ಪರ ಮಾಡಿ ಈ ಥರ ಎಲ್ಲ ಮಾಡ್ತಿದ್ರಲ್ಲ, ಎಷ್ಟು ಚಂದ. ನಮ್ಗೆ 15-20 ದಿನ, ಒಂದೊಂದು ಸರಿ 20, ಒಂದೊಂದು ದಿನ ಒಂದೊಂದು ವರ್ಷ ಜಾಸ್ತಿ ಕಬ್ಬಿತ್ತು ಅಂದರೆ 20 ದಿನ, 18-20 ದಿನ, ಇಲ್ಲ 15 ದಿನ ಅಂತೂ ಮಿನಿಮಮ್ ಇದ್ದೇ ಇರ್ತಿತ್ತು. ನಾವು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ವಿ. ಇದು ಭಾಳಷ್ಟು ಜನರು ಈ ರಿಲೇಟ್ ಮಾಡ್ತಾರೆ ಅನಿಸುತ್ತೆ. ಈಗಲೂ ಕೆಲವೊಂದು ಕಡೆ ಕಬ್ಬಿನ ಆಲೆಮನೆ ನಡೆದರೆ ಈ ಥರ ಆಗುತ್ತೆ ಅಂದ್ಕೊಂಡಿದ್ದೀನಿ. ಬಹಳಷ್ಟು ನಮ್ಮ ಮನೇಲಂತೂ ನಾವು ಆಮೇಲೆ ಕಬ್ಬಿನ ಹೆಂಗಸರಿಗಂತೂ ಅದು ಹೇಳಿದ್ನಲ್ವ, ಈ ಥರ ಮಂಡಕ್ಕಿ ಮಸಾಲೆ ಹಾಕೋದು, ಮಿರ್ಚಿ ಬಜ್ಜಿ, ಇದು ಒಂದೇ ಅಲ್ಲ, ಅಡುಗೆ ಎಕ್ಸ್ಟ್ರಾ ಮಾಡೋದು ಬೇರೆ ನೆಂಟರು ಬರ್ತಾರೆ ಅಂದಾಗ. ಅದು ಅಲ್ಲದೆ ಮಣ್ಣಿ ಅಂತ, ಹಾಲ್ಬಾಯಿ ಅಂತ ಮಾಡ್ತಾರೆ ಗೊತ್ತಾ? ಕಬ್ಬಿನ ಹಾಲಿಂದ ಹಾಲ್ಬಾಯಿ ಅಂದರೆ ಮಣ್ಣಿ ಅಂತ ಹೇಳ್ತೀವಿ ನಾವು ನಮ್ಮ ಕಡೆ. ಅಕ್ಕಿ ಮಣ್ಣಿ, ರಾಗಿ ಮಣ್ಣಿ, ಅದನ್ನು ಪ್ರತಿದಿನ ಇಷ್ಟಿಷ್ಟು ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ಮೂರು ನಾಲ್ಕು ದೊಡ್ಡ ದೊಡ್ಡ ಊಟದ ತಟ್ಟೆ ಇರುತ್ತಲ್ವ, ಬಟ್ಲು ಅಂತ ಹೇಳ್ತೀವಿ, ಪ್ಲೇಟಲ್ಲಿ ಅದನ್ನು ಹೊಯ್ದಿಡೋದು. ಬೆಳಗ್ಗೆ ಎಲ್ರಿಗೂ ಅದನ್ನು ತಿನ್ನೋದಕ್ಕೆ ಬಡಿಸೋದು ತಿಂಡಿ ಜೊತೇಲಿ. ಆಮೇಲೆ ತೊಡೆದೇವು ಅಂತ ಗೊತ್ತಾ ನಿಮಗೆ? ತೊಡೆದೇವು ಅಂತ ನಮ್ಮ ಕಡೆ ಎಲ್ಲ ಮಾಡ್ತಾರೆ. ದೊಡ್ಡ ಒಂದು ಈ ಪಾಟಲ್ಲಿ, ಪಾಟ್ ಅದು ಒಂದು ಅದೇ ಬೇರೆ ಪ್ರೊಸೆಸಿಂಗ್, ಬಹಳ ಇದು ಲಾಂಗ್ ಪ್ರೊಸೆಸ್ಸು ಮತ್ತು ತುಂಬ ಒಂಥರ ಕಷ್ಟದ ಕೆಲಸ. ಅದನ್ನು ಪ್ರತಿಯೊಬ್ಬರು ಮನೆಯಲ್ಲೂ ತೊಡೆದೇವು ಮಾಡೋದು, ಕಬ್ಬಿನ ಹಾಲು ದೋಸೆ. ಈಗ ಆಲೆ ಮನೆ ಯಾರ ಮನೇಲಿ ಇರುತ್ತೆ ಅವರು ಅಂತಲ್ಲ, ಎಲ್ಲರ ಮನೆಯಲ್ಲೂ ಕಬ್ಬಿನ ಹಾಲು ತೊಗೊಂಡೋಗಿ ಕುದಿಸಿಟ್ಕೊಂಡು ಈ ಥರ ತೊಡೆದೇವು, ದೋಸೆ, ಆಮೇಲೆ ಮಣ್ಣಿ, ಇದನ್ನೆಲ್ಲ ಪ್ರತಿಯೊಬ್ಬರು ಮನೆಯಲ್ಲೂ ಆವಾಗಿನ ಕಾಲದಲ್ಲಿ ನಡೀತಿತ್ತು. ನಾವು ಚಿಕ್ಕವರಿರುವಾಗ ಕಬ್ಬಿನ ಆಲೆ ಮನೆ ಬಂತು ಅಂದರೆ ಎಷ್ಟು ಎಂಜಾಯ್ ಮಾಡ್ತಿದ್ವಿ ಅಂದರೆ ನಮಗೇ ಗೊತ್ತಿರಲ್ಲ ಹೆಂಗೆ ಕಳೆಯುತ್ತೆ ಅಂತ. ಆಮೇಲೆ ಇನ್ನೂ ಮಜಾ ಅಂದರೆ ನಾವು ಸುತ್ತಮುತ್ತಲಿನ ಹಳ್ಳಿಯವರೆಲ್ಲ ಬರ್ತಿದ್ದರು. ನಾವು ಅವ್ರ ಮನೆಗೆ ಅಂದರೆ ನಮ್ಮಲ್ಲೂ ಎಲ್ಲರೂ ಹೋಗ್ತಾರೆ. ನಾವು ಎಷ್ಟೋ ಸ್ಕೂಲಿಂದ ಹತ್ತಿರದಲ್ಲಿ ನಮ್ಮ ಸ್ಕೂಲಿಗೆ ಹೋದಾಗ ಅಕ್ಕಪಕ್ಕದ ಹಳ್ಳಿಗೆ ನಾವು ಹೋಗಿ ಹಾಲು ಕುಡ್ಕೊಂಡು ಬರ್ತಿದ್ವಿ, ಬೇರೆ ಊರಲ್ಲಿ ಆಯಿತು ಅಂದರೆ. ಅದು ಅಲ್ಲದೆ ನಾವು ಸರಿಗೆಲ್ಲ ಕರಿತಿದ್ವಿ, ಮಾಸ್ಟ್ರುಗಳು ಎಲ್ಲ ಬಂದು ಕಬ್ಬಿನ ಹಾಲನ್ನು ಕುಡ್ಕೊಂಡು ಹೋಗ್ತಿದ್ರು. ಅವರಿಗಂತೂ ನಮ್ಮ ಮನೇಲಿ ಕಬ್ಬಿನ ಆಲೆ ಮನೆ ಇದೆ ಬನ್ನಿ ಸರ್ ಅಂದರೆ ಅವರು ಭೇದ ಭಾವ ಮಾಡಲ್ಲ, ಎಲ್ಲರ ಮನೆಗೂ ಹೋಗಿ ಕಬ್ಬಿನ ಹಾಲನ್ನು ಕುಡಿದು ಈ ಥರ ಇದನ್ನೆಲ್ಲ ಮಂಡಕ್ಕಿ ಅಥವಾ ಏನು ಸ್ವೀಟ್ ಏನು ಮಾಡಿರ್ತಾರೆ, ಬಜ್ಜಿ ಇವೆಲ್ಲ ಎಂಜಾಯ್ ಮಾಡಿಕೊಂಡು ಸಂಜೆ ತನಕ ಆರಾಮಾಗಿ 7 ಗಂಟೆ ತನಕ ಕೂತು ಈ ಥರ ಊಟನೂ ಮಾಡ್ಕೊಂಡು ಹೋಗಿದ್ದು ಇರುತ್ತಿತ್ತು. ಅದು ಒಂದು ಆವಾಗಿನ ಒಂದು ಈ ಥರ ಎಲ್ಲ ನೋಡಿದಾಗ ಎಷ್ಟು ಚೆನ್ನಾಗಿರ್ತಿತ್ತು ಆ ಕೋಣನ ಕಟ್ಟೋದು. ಆಮೇಲೆ ಎಲ್ಲಕ್ಕಿಂತ ಜಾಸ್ತಿ ಇನ್ನೊಂದು ಹೇಳೋಕೆ ಮರ್ತಿದ್ದೆ, ಕಬ್ಬಿನ ಹಾಲನ್ನು ತೆಗೆದು ಏನು ತೆಗಿತಾರಲ್ವ, 100, 100-200 ಇದು ಲೀಟ್ರು ಕಬ್ಬಿನ ದೊಡ್ಡ ಕೊಪ್ಪರಿಗೆಯಲ್ಲಿ ಹಾಕಿ ಬೆಲ್ಲವನ್ನು ತೆಗಿತಾರೆ ನೋಡಿ. ಆರ್ಗ್ಯಾನಿಕ್ ಬೆಲ್ಲ, ಒಳ್ಳೆ ಟೇಸ್ಟಿ ಬೆಲ್ಲ ಅದು. ಆ ಬೆಲ್ಲ ತಿಂತಾಯಿದ್ರೆ ಅಷ್ಟು ರುಚಿನೇ ಬೇರೆ. ಅದನ್ನು ಬೆಲ್ಲವನ್ನು ಕುದಿಸಿ ಕುದಿಸಿ ದೊಡ್ಡ ಕೊಪ್ಪರಿಗೆ ಅಂತ ದೊಡ್ಡ ಒಂದು ಇದು ಮಾಡ್ತಾರೆ. ಆ ಥರದ್ದು ಬೆಲ್ಲವನ್ನು ಮಾಡಿದಾಗ ನೊರೆ ಬೆಲ್ಲ ಅಂತಲೇ ತಿನ್ನೋದು, ಅದು ಸ್ಪೆಷಲ್ ಬೆಲ್ಲ, ಬಿಸಿ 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 ನೊರೆ ಬೆಲ್ಲ. ಬೆಲ್ಲ ಅಂದರೆ ಹೇಗೆ ಬಾಳೆ ಎಲೆ ಹಾಕ್ಕೊಂಡು ಬಾಳೆ ಎಲೆಯಲ್ಲಿ ಅದನ್ನು ಬಾಳೆ ಎಲೆಯಲ್ಲಿ ಅಥವಾ ನಾವು ಆ ಸ್ಪೂನು ಕಬ್ಬಿನದೇ ಸಣ್ಣ ಸಿಪ್ಪೆ ಇರುತ್ತಲ್ವ, ಅದರಲ್ಲೇ ಸ್ಪೂನ್, ಅದೇ ಸ್ಪೂನ್ ಮಾಡಿಕೊಂಡು ತಿನ್ನೋದು. ಬಿಸಿ ಬಿಸಿ ನೊರೆ ಬೆಲ್ಲ ತಿನ್ನೋದೇ ಒಂದು ಮಜಾ ಆಗ್ತಿತ್ತು. ಏನು ಆಮೇಲೆ ಚಳಿಗಾಲ ಬೇರೆ ಇರ್ತಿತ್ತು ನೋಡಿ, ತುಂಬ ಚಳಿ, ಗಡ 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 ನಡುಗುವಂಥದ್ದು. ಆದರೂ ಅಲ್ಲೇ ಆ ಒಲೆ ಮುಂದೆ ಬೆಂಕಿ ಕಾಯಿಸ್ತಾ ಕೂತ್ಕೊಳ್ಳೋದು. ನಮಗೆ ಹತ್ತಿರಕ್ಕೆಲ್ಲ ಹೋಗ್ಲಿಕ್ಕೆ ಬಿಡ್ತಾ ಇರಲಿಲ್ಲ, ಯಾಕೆಂದರೆ ದೊಡ್ಡ ಒಲೆ ಇರುತ್ತೆ, ಅದು ಬೇರೆ ಥರದ ಒಲೆ ಇರುತ್ತೆ. ಕಟ್ಟಿಗೆ ಇಷ್ಟಿಷ್ಟು ದೊಡ್ಡ ಕುಂಟೆ, ಮರದ ಕುಂಟೆ ಅಂತ ಹೇಳ್ತೀವಿ, ದೊಡ್ಡ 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 ಮರದ ದಿನ್ನೆಯನ್ನು ಒಲೆಗೆ ಕೂಡಿರ್ತಾರೆ. ಬೆಂಕಿ ಜೋರಾಗಿ ಕತ್ತಬೇಕು, ಅದು ಆ ಕಡೆ ಈ ಕಡೆ ಎಲ್ಲ ಬಂದುಬಿಟ್ರೆ ಅಂತ. ಮತ್ತು ಆ ಕೊಪ್ಪರಿಗೆ ಬೆಲ್ಲದ್ದು ಕುದಿ ಎಲ್ಲ ಸಿಡಿಬಾರ್ದಲ್ವಾ ಅಂತ ಸ್ವಲ್ಪ ನಮಗೆ ದೂರನೇ ಇರಿ ಅಂತ ನಮ್ಗೆ ಹತ್ತಿರಕ್ಕೆಲ್ಲ ಹೋಗ್ಲಿಕ್ಕೆ ಕೊಡ್ತಾ ಇರಲಿಲ್ಲ. ಅಷ್ಟು ಸೆಕೆ ಬರ್ತಿತ್ತು ಅದು. ಎಷ್ಟೋ 1-2 ಫೀಟ್ ನಾವು ದೂರ ನಿಂತ್ಕೊಂಡ್ರೂ ಸಹ ಅಷ್ಟು ಬಿಸಿ ತಾಗ್ತಿತ್ತು ಬೆಂಕಿದು. ಅಷ್ಟು ಚೆನ್ನಾಗಿ ಎಲ್ಲರೂ ಸುತ್ತಲೂ ನಿಂತ್ಕೊಂಡು ಆಮೇಲೆ ಆ ಬೆಲ್ಲ ತಿನ್ನೋದು, ಈ ಥರದ ಎಂಜಾಯ್ಮೆಂಟು ಈಗಿನ ಮಕ್ಕಳಿಗೆ, ಈಗಿನ ಜನ್ರೇಷನ್ನು ಎಷ್ಟೋ ಜನರಿಗೆ ಗೊತ್ತಿಲ್ಲ ಇದು. ಇದನ್ನು ಎಲ್ಲಾದರೂ ಇಂಥದ್ದು ಸಿಕ್ಕಿದಾಗ ಇಂಥ ಒಂದು ಮೂಮೆಂಟನ್ನು ಎಂಜಾಯ್ ಮಾಡಬೇಕು. ನಾನಂತೂ ಇದನ್ನೆಲ್ಲ ಯಾಕೆ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ, ಯಾಕೆಂದರೆ ನಮ್ಗೆ ಈಗೆಲ್ಲ ಅದು ಸಿಗ್ತಾನೇ ಇಲ್ಲ. ಈಗ ನಾವು ಬೇರೆ ಊರಲ್ಲಿ ಇರ್ತೀವಿ ಅಂದರೆ ಇದೆಲ್ಲ ಇಲ್ಲವೇ ಇಲ್ಲ. ಅದೆಲ್ಲ ಒಂದು ಈಗ ಸ್ವೀಟ್ ಮೆಮೊರಿ ಅಂತಲೇ ಹೇಳಬೇಕು. ಎಷ್ಟು ಖುಷಿಯಾಗುತ್ತೆ ಆಲೆ ಮನೆ ಬಂತು ಅಂದರೆ. ಈಗಲೂ ಅಲ್ಲಿ ಕೆಲವೊಂದು ಸಿರ್ಸಿ ಕಡೆಯೆಲ್ಲ ಆಲೆ ಮನೆ ಹಬ್ಬ ಅಂತ ಮಾಡ್ತಾರೆ. ಬಟ್ ಈ ಥರ ಹೆಂಗಾಗುತ್ತೆ ನನಗಿನ್ನೂ ಗೊತ್ತಿಲ್ಲ, ನಾನಂತೂ ನೋಡಿಲ್ಲ. ಆದರೆ ಕಬ್ಬಿನ ಹಾಲು ಊರಿಗೆ ಹೋದಾಗ ಕುಡಿತೀನಿ. ಇಲ್ಲೂ ನಮ್ಗೆ ಬೇಸಿಗೆ ಟೈಮ್ನಲ್ಲೆಲ್ಲ ಕಬ್ಬಿನ ಹಾಲು ಪ್ರತಿದಿನ ನಾವು ತರ್ತೀವಿ, ಕುಡಿತೀವಿ. ಆ ಟೇಸ್ಟ್ ಬೇರೆ ಬೇರೆಯೇ ಇರುತ್ತೆ. ಅದು ಬೆಲ್ಲದ ಕಬ್ಬಿನ ರುಚಿನೇ ಬೇರೆ. ಅದರಲ್ಲೂ ಆಮೇಲೆ ಕಬ್ಬು ನಮಗೆ ಈ ಕಬ್ಬು ಬೇಕು, ಆ ಕಬ್ಬು ಬೇಕು ಅಂತ ಆರಿಸಿ ಆರಿಸಿ ತೊಗೊಳ್ತಿದ್ವಿ. ಅಷ್ಟು ದಿನಾ ಮನೇಲಿ ಜಮಾ ನಾವು ಒಂದು ಒಟ್ಟು ಹಾಕಿ ಇಟ್ಕೋತಿದ್ವಿ ಕಬ್ಬು ಕಬ್ಬು ಅಂತ. ದಿನ 2-3 ಕಬ್ಬು, ಇಷ್ಟಿಷ್ಟು ಉದ್ದೊಂದು ಕಬ್ಬು, ಸುಮಾರು ಒಂದು 5-6 ಫೀಟು ಉದ್ದ ಇದ್ದು ದಿವಸನೂ ನಾವು ಮಧ್ಯಾಹ್ನ ಸ್ಕೂಲಿಂದ ಬಂದ ಕೂಡಲೇ ಕಬ್ಬು ತಿನ್ನೋದು, ಸಂಜೆಗೂ ತಿನ್ನೋದು, ಹೀಗೆ. ಆಮೇಲೆ ಮತ್ತೆ ಬೆಳಗ್ಗೆ 4:30 5 ಗಂಟೆಗೆ ಮತ್ತೆ ಕೋಣವನ್ನು ಕಟ್ತಿದ್ರು. ಬೆಳಗ್ಗೆನೂ ಹಾಲು ತೆಗಿತಿದ್ರಲ್ವ, 2 ಬೆಳಗ್ಗೆ ಮತ್ತು ಸಂಜೆ ಕಟ್ತಿದ್ರು. ಆವಾಗಲೂ ಅಷ್ಟೇ ಒಂದು ತಾಸು ಸುಮಾರು 5 ಗಂಟೆಗೆ ಕಟ್ಟಿಬಿಟ್ರೆ 6:30 ಬೆಳಗ್ಗೆ 7 ಗಂಟೆ ತನಕನೂ ಕಬ್ಬಿನ ಹಾಲು ತಿರುಗಿಸಿ ಕಬ್ಬು ತೆಗಿತಿದ್ರು ಬೆಲ್ಲಕ್ಕೆ. ಆವಾಗಲೂ ಬೆಳಗ್ಗೆನೂ ಹೋಗಿ ಕಬ್ಬು ತರ್ತಿದ್ವಿ, ಹಾಲು ತರ್ತಿದ್ವಿ, ಹಾಲು ಕುಡ್ಕೊಂಡು ಬರ್ತಿದ್ವಿ. ಆ ಚಳಿಯಲ್ಲೂ ಹೋಗಿ ನಿದ್ದೆ ಎಚ್ಚರಾಗಲ್ಲ, ಆದರೂ ಬಿಡ್ತಾ ಇರಲಿಲ್ಲ. ಅಥವಾ ಮನೇಲಿ ಯಾರಾದರೂ ದೊಡ್ಡವ್ರು ಹೋಗಿ ಕಬ್ಬಿನ ಹಾಲು ಒಂದು ಕೊಡದಲ್ಲಿ ತುಂಬ್ಕೊಬಂದು ತಂದಿಡ್ತಿದ್ರು, ಕುಡಿತಿದ್ವಿ. ಬೆಳಗ್ಗೆ ಫಸ್ಟ್ ಸ್ಕೂಲಿಗೆ ಹೋಗೋ ತನಕನೂ ಕಬ್ಬಿನ ಹಾಲು ಕುಡಿಯೋದು, ಸಂಜೆಗೆ ಬಂದ ಕೂಡಲೇ ಕುಡಿಯೋದು, ಈ ಥರ. ಅವಾಗ ಮತ್ತು ಫ್ರಿಜ್ಜೆಲ್ಲ ಇರ್ತಾ ಇರಲಿಲ್ಲ. ಬೆಳಗ್ಗೆದು ಬೆಳಗ್ಗೆನೇ ಖಾಲಿ ಮಾಡಿಬಿಡಬೇಕು, ಇಲ್ಲಾಂದರೆ ಹುಳಿ ಬಂದುಬಿಡುತ್ತೆ, ಹಾಳಾಗ್ಬಿಡುತ್ತೆ ಅಂತ ನಾವು ಸ್ಕೂಲಿಂದ ಬರೋಷ್ಟರಲ್ಲಿ ಇಡ್ತಾ ಇರಲಿಲ್ಲ. ಬೆಳಗ್ಗೆಂದು ಬೆಳಗ್ಗೆನೇ ಕುಡಿದು ಹೋಗಬೇಕು. ಅದನ್ನು ಆಮೇಲೆ ಬಿಸಿ ಮಾಡಿ ಕುದಿಸಿಟ್ಬಿಡ್ತಿದ್ರು, ದೋಸೆಗೆಲ್ಲ ಬರುತ್ತೆ ಅಂತ ಉಳಿದಿರೋ ಹಾಲು. ಏಕೆಂದರೆ ಅದು ಮಧ್ಯಾಹ್ನ ಹೇಳೋ ತನಕ ಅದು ಹುಳಿ ಬಂದುಬಿಡುತ್ತೆ. ಈಗಿನ ಥರ ಫ್ರಿಜ್ಜೆಲ್ಲ ಆವಾಗೆಲ್ಲ ಎಲ್ಲಿರುತ್ತೆ ಅಲ್ವಾ? ಆದರೆ ಅದು ಏನೋ ಗೊತ್ತಿಲ್ಲ, ಕಬ್ಬಿನ ಹಾಲಿನ ಮನೆ ಮಜಾನೇ ಬೇರೆ ಇರ್ತಿತ್ತಪ್ಪ. ಈಗ ನೆನೆಸ್ಕೊಂಡ್ರೆ ಈಗಲೂ ಎಲ್ಲಾದರೂ ಸಿಕ್ಕಿದ್ರೆ ಹೋಗಿಬಿಡೋಣ ಕಬ್ಬಿನ ಆಲೆ ಮನೆ, ಹೋಗಿ ಕಬ್ಬು ತಿನ್ನೋದು, ಬಿಸಿ ಬಿಸಿ ನೊರೆ ಬೆಲ್ಲ ತಿನ್ನೋದು, ಕಬ್ಬಿನ ಹಾಲು ವೆರೈಟಿ ಹಾಲು ಕುಡಿಯೋದು, ಅಥವಾ ಮಸಾಲೆ ಮಂಡಕ್ಕಿ, ಈ ಥರ ಮಿರ್ಚಿ ಬಜ್ಜಿ, ತೊಡೆದೇವು, ಮಣ್ಣಿ, ಇವೆಲ್ಲ ನೆನೆಸ್ಕೊಂಡ್ರೇ ಹೆಂಗಾಗುತ್ತೆ, ಎಷ್ಟು ಖುಷಿ ಅನಿಸುತ್ತೆ ಗೊತ್ತಾ? ಎಲ್ಲಾದರೂ ಈ ಥರ ಒಂದು ಇದ್ದರೆ ನಾನಂತೂ ಮೊದಲು ಹೋಗಿ ಎಂಜಾಯ್ ಮಾಡ್ತಿದ್ದೆ ಅಂತ ಅನ್ಸುತ್ತೆ. ಆ ಬೆಂಕಿ ಕಾಸೋದು ಚಳಿಗಾಲದಲ್ಲಿ.
ಆಮೇಲೆ ಅವ್ರ ಮನೆ ಇವ್ರ ಮನೆ ಅಂತಿಲ್ಲ, ಎಲ್ಲರೂ ಒಂಥರ ಹೋಗಿ ಎಂಜಾಯ್ ಮಾಡೋದಿರ್ತಿತ್ತು. ಹಾಗೆ ಬಂದ್ರಪ್ಪ ಇವರು ಅಂತ ಯಾರೂ ಬೇಜಾರು ಮಾಡ್ಕೊಳ್ಳಲ್ಲ. ಎಷ್ಟೇ ಜನ ಬರಲಿ ಆ ಟೈಮ್ನಲ್ಲಿ ಖುಷಿಯಿಂದ ಎಲ್ರಿಗೂ ಕಬ್ಬಿನ ಹಾಲು ಕೊಡೋದು, ಕಬ್ಬನ್ನು ಕೊಟ್ಟು ಕಳಿಸೋದು, ಇದೊಂದು ಪದ್ಧತಿ ಇರ್ತಿತ್ತು. ಎಲ್ಲರ ಮನೇಲೂ ಈ ಥರ ಒಂದು ಅಭ್ಯಾಸ ಇರ್ತಿತ್ತು. ಎಷ್ಟು ಒಂದು ಕಲ್ಚರ್ ಅಲ್ವಾ, ಭಾಳ ಒಂಥರ ಖುಷಿಯಾಗುತ್ತೆ ಇಂಥದ್ದೆಲ್ಲ ನೆನೆಸ್ಕೊಂಡ್ರೆ. ಈಗಿನ ಜನ್ರೇಷನ್ನಲ್ಲಂತೂ ನೋಡೇ ಇಲ್ಲ ಮಕ್ಕಳು, ಈಗಿನ ಮಕ್ಕಳು. ನಾವಂತೂ ದೂರ ಇರ್ತೀವಿ, ನಮ್ಮ ಮಕ್ಕಳಿಗಂತೂ ಇಂಥದ್ದು ಗೊತ್ತೇ ಇಲ್ಲ. ನಮ್ಮ ಹಳ್ಳಿ ಕಡೆ ಇದ್ದವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ಲ. ಅದಲ್ಲದೆ ಇಲ್ಲೆಲ್ಲ ಕಬ್ಬಿನ ಹಾಲು ಸಿಗುತ್ತೆ, ಇದೇ ಥರ ವೆರೈಟಿ ಹಾಲು. ಆದರೆ ಆ ಕಡೆ ಟೇಸ್ಟಿನ ಹಾಲು ಖಂಡಿತ ಎಲ್ಲೂ ಸಿಗಲ್ಲ. ಥಂಡಿ ಥಂಡಿ ಹಾಲು, ಫ್ರಿಜ್ಜಲ್ಲಿ ಇಟ್ಟಂಥ ಥಂಡಿ ಹಾಲು, ಹಾ ಹಾ, ಏನು ಮಜಾ ಬರುತ್ತೆ. ಒಂದು 2-3 ತಿಂಗಳು ಆ ಊರ ಕಡೆ ಆ ಕಡೆ ಕಂಟಿನ್ಯೂಸ್ ಡಿಸೆಂಬರ್ದಿಂದ ಸ್ಟಾರ್ಟ್ ಆದರೆ ಫೆಬ್ರವರಿ ತನಕನೂ ಕಬ್ಬಿನ ಆಲೆಮನೆ ನಡೀತಾ ಇರುತ್ತೆ ಅಲ್ವಾ? ಎಷ್ಟು ಚೆನ್ನಾಗಿರುತ್ತೆ. ಈಗ ನೀವು ಇದನ್ನು ತುಂಬ ಜನರು ಈ ಥರದ್ದು ಮಿಸ್ ಮಾಡ್ಕೋತಿರ್ಬೋದು, ಗೊತ್ತಿರ್ಬೋದು ಎಷ್ಟೋ ಜನರಿಗೆ ಇದು ಆಲೆಮನೆ ಅಂದರೆ ಅಂತ. ನಿಮ್ಗೆ ಹೇಗೆ ಅನ್ನಿಸ್ತು? ನಿಮಗೂ ನೆನಪು ಆಯ್ತಾ ಇದೆಲ್ಲ? ನಾನು ಇನ್ನೂ ಹೇಳಬೇಕು ಅನಿಸುತ್ತೆ ತುಂಬ, ಆದರೆ ತುಂಬ ಲೇಟ್ ಆಗಿಬಿಡುತ್ತೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೂ ಆಲೆಮನೆ ಇದೆಲ್ಲ ನೋಡಿದ್ದೀರಾ, ನೀವು ಇಷ್ಟಪಡ್ತೀರಾ ಆಲೆಮನೆನ ಅಂತಾದರೆ ಒಂದು ಲೈಕ್ ಮಾಡಿ. ನನ್ನ ವಿಡಿಯೋ ಹೇಗನ್ನಿಸ್ತು ಪೂರ ನೋಡಿ ಪ್ಲೀಸ್, ಯಾರೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. Thank you friends, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದ.